ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಆತ್ಮೀಯ ಆದರದ ಸ್ವಾಗತ. ನಾನು ನಿಮ್ಮ ಮನೆ ಮೇಷ್ಟ್ರು ಚಂದ್ರಶೇಖರ. ಇವತ್ತು ಕನ್ನಡ ಸ್ವರಾಕ್ಷರಗಳ ಬಗ್ಗೆ ನಾವು ತಿಳಿದುಕೊಳ್ಳಬೇಕಾಗಿದೆ. ನೋಡಿ, ಸಾಮಾನ್ಯವಾಗಿ ಬಹುತೇಕರಿಗೆ ಗೊತ್ತಿರ್ತದೆ, ಆದರೆ ಚಿಕ್ಕ ಮಕ್ಕಳಿಗೆ ಗೊತ್ತಿರಂಗಿಲ್ಲ. ಅಥವಾ ಕೆಲವೊಂದು ಸಲ ನಮಗೆ ಗೊತ್ತಿದ್ದರೂ ಅದು ಮರೆತು ಬಿಟ್ಟಿರ್ತೀವಿ ನಾವು. ಯಾವುದಕ್ಕೆ ಸ್ವರ ಅನ್ನಬೇಕು, ಯಾವುದಕ್ಕೆ ದೀರ್ಘ ಸ್ವರ ಅನ್ನಬೇಕು, ಹ್ರಸ್ವ ಸ್ವರ ಅನ್ನಬೇಕು ಇತ್ಯಾದಿ ಈ ಸಂಗತಿಗಳನ್ನು ಕುರಿತು ನಾನು ಬಹಳ ಸಂಕ್ಷಿಪ್ತವಾಗಿ ಚರ್ಚೆ ಮಾಡ್ತಾ ಇದ್ದೇನೆ. ಬಹುತೇಕ ಇದು ಎರಡನೇ ತರಗತಿಯ ವಿದ್ಯಾರ್ಥಿಗಳಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಖಂಡಿತವಾಗಿಯೂ ಇದು ಲಾಭ ಆಗ್ತದೆ. ಅದರಲ್ಲಿ ವಿಶೇಷವಾಗಿ ಇಂಗ್ಲೀಷ್ ಮೀಡಿಯಮ್ ಓದ್ತಕ್ಕಂಥ ಮಕ್ಕಳಿಗಂತೂ ಇವುಗಳ ಪರಿಚಯ ಕಡ್ಡಾಯವಾಗಿ ಬೇಕೇ ಬೇಕು. ಅದರ ಜೊತೆಗೆ ಯಾರಾದರೂ ಕಾಂಪಿಟೇಟಿವ್ ಪರೀಕ್ಷೆ ಬರೀತಾ ಇದ್ದರು ಅಂತಂದ್ರೆ ಅವರಿಗೂ ಕೂಡ ಇದು ಲಾಭ ಆಗ್ತದೆ. ಅಂದರೆ ಎರಡನೇ ತರಗತಿಯಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ. ಸ್ವರಗಳು ಅಂತಂದರೆ ಅದಿಂದ ಇಲ್ಲಿಯವರೆಗೆ ನಾವು ನೋಡಬೇಕಾಗಿದೆ. ಇದನ್ನು ನಾನು ಓದ್ತೀನಿ, ಅದರ ಕ್ರಮ ತಿಳಿದುಕೊಳ್ಳ್ರಿ, ಹೆಂಗೆ ಓದ್ತಾ ಇದ್ದೀನಿ ಅಂತೇಳಿ, ಪದ್ಧತಿ ಹೆಂಗೆ ಓದ್ತೀನಿ ಅಂತೇಳಿ. ಅ, ಆ, ಇ, ಈ, ಉ, ಊ, ಋ, A, A, I, O, ಓ, ಔ, ಅಂ, ಅಹ. ಅನು ಬರೀತಾರೆ ಕೆಲವರು, ಕೆಲವರು ಆನು ಬರೀತಾರೆ. ಇಲ್ಲಿ ಮುಖ್ಯವಾದದ್ದು ಇದು ಚಿಹ್ನೆ. ಈಗ ಇವುಗಳಿಗೆ ನಾವು ಸ್ವರಗಳು ಅಂತ ಹೇಳ್ತೇವೆ. ಸ್ವರಗಳು ಅಂತಂದರೆ ಸ್ವತಂತ್ರವಾಗಿ ಉಚ್ಚಾರ ಮಾಡಲು ಬರ್ತಕ್ಕಂತಹ ಅಕ್ಷರಗಳು ಸ್ವರಗಳು. ಇನ್ನು ವ್ಯಂಜನಗಳು ಅಂತಂದರೆ ಅವು ಕ, ಚ, ಟ, ತ, ಪಗಳು ಮತ್ತು ಎರಲವಗಳು, ಅವೆಲ್ಲವುಗಳಿಗೆ ವ್ಯಂಜನಗಳು ಅಂತ ಹೇಳ್ತಾರೆ. ಅದನ್ನು ನಾನು ಪ್ರತ್ಯೇಕ ಪಾಠ ಮಾಡಿದ್ದೇನೆ. ಈಗ ನೀವು ಸ್ವರಗಳು ಇವುಗಳ ಬಗ್ಗೆ ನಾವು ತಿಳಿದುಕೊಳ್ಳಬೇಕಾಗಿದೆ. ಇನ್ನು ಇವುಗಳಿಗೆ ಯೋಗವಾಹಗಳು ಅಂತ ಹೇಳ್ತಾರೆ. ಯೋಗವಾಹಗಳು ಅನೇಕರು ತಪ್ಪಾಗಿ ಯೋಗವಾಹಕಗಳು ಅಂತ ಹೇಳಿ ಕೂಡ ಹೇಳ್ತಿರ್ತಾರೆ. ಯೋಗವಾಹಗಳು. ಈಗ ನಾನು ಸ್ವರದಲ್ಲಿ ಮೂರು ಪ್ರಕಾರದ ವಿಂಗಡಣೆಯನ್ನು ಮಾಡ್ತಾ ಇದ್ದೇನೆ. ನೋಡಿ ವಿದ್ಯಾರ್ಥಿಗಳೇ, ಮೊದಲನೇದ್ದು ಹ್ರಸ್ವ ಸ್ವರ. ಇದಕ್ಕೆ ಬಹಳ ಜನರು ಹ್ರಸ್ವ ಸ್ವರ ಅಂತೇಳಿ ಮಾಡ್ತಿರ್ತಾರೆ, ರೂಕಾರ ಕೊಡ್ತಾರೆ, ತಪ್ಪದು. ಇದು ಹ್ರಸ್ವ ಸ್ವರ ಅಂತಕ್ಕಂಥದ್ದನ್ನು ನಾವು ತಿಳಿದುಕೊಳ್ಳಬೇಕು.
ಇನ್ನು ನಾನು ಸ್ವಲ್ಪ ಇಲ್ಲಿ ಅಡ್ಜಸ್ಟ್ ಮಾಡ್ತಾ ಇದ್ದೇನೆ, ದಯವಿಟ್ಟು ಸಹಕಾರ ಮಾಡಿ. ನನ್ನ ಕ್ಯಾಮ್ರಾ ಅಡ್ಜಸ್ಟ್ ಮಾಡ್ತಾ ಇದ್ದೇನೆ. ಸರಿ, ಹ್ರಸ್ವ ಸ್ವರಗಳು ಅಂತಂದ್ರೆ ಒಂದು ಮಾತ್ರೆಯಲ್ಲಿ ಉಚ್ಚರಿಸುವ ಅಕ್ಷರಗಳಿಗೆ ಹ್ರಸ್ವ ಸ್ವರಗಳು ಅಂತ ಹೇಳ್ತಾರೆ. ಹಾಗಾದರೆ ಏನಿದು ಒಂದು ಮಾತ್ರೆ ಅಂದರೆ? ಇದೊಂದು ಅವಧಿ, ಡ್ಯೂರೇಷನ್, ಕಾಲ. ಅ ಅನ್ನೋದಕ್ಕೆ ಎಷ್ಟು ಟೈಮ್ ಬೇಕು, ಅದಕ್ಕೆ ಒಂದು ಮಾತ್ರೆ ಅ. ಅದೇ ಪ್ರಕಾರ ಇ, ಉ, ಋ, ಎ, ಓ ಇವೆಲ್ಲವುಗಳು ಒಂದು ಮಾತ್ರೆಯಲ್ಲಿ ಉಚ್ಚಾರ ಮಾಡ್ತಕ್ಕಂತಹ ಅಕ್ಷರಗಳು. ಒಟ್ಟಿಗೆ 6 ಇವೆ. ನಾವು ಅದನ್ನೇ ದೀರ್ಘ ಸ್ವರಕ್ಕೆ ಬಂದೆವು ಅಂತಂದ್ರೆ ಎರಡು ಮಾತ್ರೆಯಲ್ಲಿ ಉಚ್ಚರಿಸುವುದು. ನಾನು ಈಗಾಗಲೇ ಇದನ್ನು ಓದೋ ಕಾಲಕ್ಕೆ ಹೇಳಿದ್ದೆ, ನಾನು ಲಕ್ಷ್ಯ ಕೊಟ್ಟು ಕೇಳ್ರಿ ಅಂತ ಹೇಳಿದ್ದೆ ನಾನು. ದೀರ್ಘ ಸ್ವರ ಅಂತಂದರೆ ಎರಡು ಮಾತ್ರೆಯ ಅವಧಿಗೆ ಉಚ್ಚರಿಸ್ತಕ್ಕಂಥ ಅಕ್ಷರಗಳು. ಆ, ಈ, ಉ, ಎ, I, ಓ, ಔ. ಇದು ಅ, ಆ, ಇ, ಈ. ಇದು ಆ, ಈ, ಉ ಅಂದರೆ ಅದರ ಎರಡು ಪಟ್ಟು ಎಳೆದು ಹೇಳ್ತಕ್ಕಂತಹ ಅಕ್ಷರಗಳು ದೀರ್ಘ ಸ್ವರಗಳು. ಇನ್ನು ಪ್ಲುತ ಸ್ವರ ಅಂತಕ್ಕಂಥದ್ದು ಬರ್ತದೆ. ಇದರ ಬಗ್ಗೆ ಸ್ವಲ್ಪ ನಿಮ್ಮ ಗಮನಕ್ಕೆ ನಾನು ತರ್ತಾ ಇದ್ದೇನೆ. ಪ್ಲುತ ಸ್ವರ ಅಂತಂದ್ರೆ ಇನ್ ಕೇಸ್ ಎರಡಕ್ಕಿಂತ ಹೆಚ್ಚಿಗೆ ಡ್ಯೂರೇಷನ್ ನಮಗೆ ಯಾವುದೇ ಅಕ್ಷರವನ್ನು ನಾವು ಎಳೆದು ಹೇಳುವ ಕಾಲಕ್ಕೆ ನಮಗೇನಾಗ್ತದದು, ಈ ಚಿಹ್ನೆಯನ್ನು ಉಪಯೋಗ ಮಾಡ್ತಾರೆ. ಈಗ ನಿಮಗೆ ನಾನು ಒಂದು ಉದಾಹರಣೆ ಹೇಳ್ತೀನಿ. ಮೂರು ಚಿಹ್ನೆ ಅಂತಂದ್ರೆ ಈಗ ಇಲ್ಲೇ ನಾನು ಹೇಳ್ತೀನಿ ನೋಡ್ರಿ. ಕು, ಕು, ಕು. ಇದನ್ನು ಅರ್ಥ ಮಾಡ್ಕೊಳ್ರಿ. ಇದು ಹ್ರಸ್ವ ಸ್ವರ, ಇದು ದೀರ್ಘ ಸ್ವರ, ಇದು ದೀರ್ಘದ ಜೊತೆಗೆ ಪ್ಲುತ ಸ್ವರ ಸೇರಿದೆ. ಇದಕ್ಕೆ ಒಂದು ಅವಧಿಯ ಅವಕಾಶ ಇದ್ದರೆ ಇದಕ್ಕೆ ಎರಡು ಅವಧಿ, ಇದು ಒಟ್ಟಿಗೆ ಮೂರು ಅವಧಿಗೆ ಇರ್ತದೆ. ಅಂದರೆ ಪ್ಲುತ ಸ್ವರವು ಒಂದು ಸಾಂಕೇತಿಕವಾಗಿರ್ತದೆ, ಸಂಕೇತ ಮಾತ್ರ ಆಗಿರ್ತದೆ. ಇನ್ನು ಯೋಗವಾಹಗಳು, ನಾನು ಈ ಹಿಂದೆ ಹೇಳ್ತಾ ಇದ್ದಲ್ಲ, ಯೋಗವಾಹಕಗಳು ಅಂತ ಕೂಡ ಹೇಳ್ತಿರ್ತಾರೆ ಅನೇಕರು, ಅದು ಶುದ್ಧ ತಪ್ಪು. ಯೋಗವಾಹಗಳು ಅದು ಯಾವುದು ಅಂತಂದ್ರೆ ಅನುಸ್ವಾರ ಮತ್ತು ವಿಸರ್ಗ. ಅಂ ಅಹ ಬರಿತೀವಲ್ಲ, ಇದು ಅನುಸ್ವಾರ ಮತ್ತು ವಿಸರ್ಗಗಳು. ಆದ್ದರಿಂದ ಇವುಗಳನ್ನು ನಾವು ಯೋಗವಾಹಗಳು ಅಂಥೇಳಿ ಕರಿತೇವೆ.
ಇದರ ಚಿಹ್ನೆಗಳಿವು, ಸಿಂಬಲ್ಸ್. ಹೀಗೆ ಇದು ಅದ ಜೊತೆಗೆ ಬರೆದ್ರೆ ಅಮ್ಮ ಆಗ್ತದೆ, ಕದ ಜೊತೆಗೆ ಬರೆದ್ರೆ ಕಮ್ಮ ಆಗ್ತದೆ, ಸದ ಜೊತೆಗೆ ಬರೆದ್ರೆ ಸಮ್ ಆಗ್ತದೆ, ಮದ ಜೊತೆಗೆ ಮಮ್ ಅಂತ ಆಗ್ತದೆ. ಇದು ಅದೇ ಪ್ರಕಾರವಾಗಿ ಖದ ಜೊತೆಗೆ ಬರೆದ್ರೆ ಖ ಅಂತ ಆಗ್ತದೆ. ದುಃಖ ಅಂತ ಬರಿತೀವಲ್ಲ ನಾವು, ದುಃಖ ಅಂತ ಬರೆಯೋ ಕಾಲಕ್ಕೆ ಇದನ್ನು ನಾವು ಪ್ರಯೋಗ ಮಾಡ್ತೇವೆ. ಇನ್ನು ಇನ್ನೊಂದು ಸಂಗತಿ ನೀವು ನೆನಪಿಟ್ಟುಕೊಳ್ಬೇಕು, ಸ್ವರಗಳಿಗೆ ಒತ್ತಕ್ಷರಗಳು ಇರುವುದಿಲ್ಲ. ನಾನು ಒತ್ತಕ್ಷರಗಳ ಕುರಿತು ಪ್ರತ್ಯೇಕ ಪಾಠ ಮಾಡಿದ್ದೇನೆ, ದಯವಿಟ್ಟು ಅಲ್ಲಿಯೂ ಕೂಡ ಭೇಟಿ ನೀಡಬೇಕು. ಸ್ವರಗಳಿಗೆ ಒತ್ತಕ್ಷರ, ಒತ್ತಕ್ಷರ ಅಂದರೆ ಒಂದರ ಕೆಳಗೆ ಒಂದು ಬರೆಯೋದು. ಅಕ್ಕ ಅಂತ ಬರೆದಾಗ ಕದ ಕೆಳಗೆ ಕ ಬರಿತೀವಿ. ರಾಷ್ಟ್ರ ಅಂತ ಬರೆದಾಗ ಶದ ಕೆಳಗೆ ಟ ಮತ್ತು ರಕಾರಗಳು ಬರಿತೀವಿ. ಅವು ಒತ್ತಕ್ಷರಗಳು. ಹಾಗೆ ಈ ಯಾವುದೇ ಸ್ವರಗಳಿಗೆ ಒತ್ತಕ್ಷರಗಳು ಇರುವುದಿಲ್ಲ, ಎಕ್ಸೆಪ್ಟ್ ರು. ರೂಕ್ಕೆ ಮಾತ್ರ ಇರ್ತದೆ. ಉದಾಹರಣೆಗೆ ಕೃತಿ ಅಂತ ಬರೆಯೋ ಕಾಲಕ್ಕೆ ನಾವು ಇದನ್ನು ಈ ಪ್ರಕಾರವಾಗಿ ಬರೆಯುವಂಥ ರೂಢಿ ಇದೆ. ಕೃತಿ ಅಂತೇಳಿ ಬರಿತೀವಿ. ಇದೇನಿದೆ, ಈ ರು ಒತ್ತಕ್ಷರದ ಒಂದು ಒತ್ತಾಗಿ ಇದನ್ನು ನಾವು ಗುರುತಿಸ್ತೇವೆ. ರು ಒತ್ತಕ್ಷರಕ್ಕೆ ನಾವು ಈ ಪ್ರಕಾರವಾಗಿ ಗುರುತು ಮಾಡ್ತೇವೆ. ಇದನ್ನು ಬಿಟ್ಟರೆ ಇದು ಯಾಕೆ ಅಂತಂದರೆ ಇದು ಸ್ವರ, ರೂಕಾರ ಒಂದು ಸ್ವರ. ಇದನ್ನು ಹೊರತುಪಡಿಸಿ ಯಾವ ಸ್ವರಗಳು ಕೂಡ ಯೋಗವಾಹಗಳು ಕೂಡ ನಮಗೆ ಒತ್ತಕ್ಷರಗಳಾಗಿರುವುದು ಕಂಡುಬರುವುದು ಇಲ್ಲ, ಇದನ್ನು ಹೊರತುಪಡಿಸಿ. ವಿದ್ಯಾರ್ಥಿಗಳೇ, ಖಂಡಿತವಾಗಿಯೂ ಈ ಪಾಠ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊಳ್ತೇನೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ದಯವಿಟ್ಟು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ನಾನು ವಿಜ್ಞಾಪನೆ ಮಾಡಿಕೊಳ್ತಾ ಇದ್ದೇನೆ. ಶೇರ್ ಮಾಡಿ ಸ್ನೇಹಿತರೊಂದಿಗೆ, ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಅಥವಾ ಯಾವುದಾದ್ರೂ ಬೇಡಿಕೆ ಇದ್ದರೆ ಅದನ್ನು ನೀವು ಕಮೆಂಟ್ನಲ್ಲಿ ತಿಳಿಸಿದರೆ ಖಂಡಿತವಾಗಿಯೂ ನಾನೊಂದು ಪ್ರಯತ್ನ ಮಾಡಿ ಅದನ್ನು ನಿಮ್ಮ ಬಯಕೆಯನ್ನು ಪೂರ್ಣಗೊಳಿಸ್ತೇನೆ ಅಂತ ಹೇಳ್ತಾ, ವಿದ್ಯಾರ್ಥಿಗಳೇ, ತಮಗೆ ಶುಭವಾಗಲಿ. ಅಭಿನಂದನೆಗಳು ಮತ್ತು ಧನ್ಯವಾದಗಳು.